ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ಯಾರು ತಾನೇ ತಪ್ಪು ಮಾಡಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ. ಹಾಗಂತ ಅಂದ್ಬಿಟ್ಟು ಈ ಗಾದೆನ ನೋಡಿಕೊಂಡು ಜಾಸ್ತಿ ಜಾಸ್ತಿ ತಪ್ಪು ಮಾಡ್ತಾ ಹೋದಂಗೆಲ್ಲ ನಮ್ಮತನವನ್ನು ನಾವು ಕಳ್ಕೊತಾ ಹೋಗ್ತೀವಿ. ಒಂದು ತಪ್ಪು ಮಾಡ್ಬೋದು, ಎರಡು ತಪ್ಪು ಮಾಡ್ಬೋದು. ಆವಾಗ ಅದನ್ನು ಅರ್ತಿ ನಾವು ಮುಂದಕ್ಕೆ ಹೋದಾಗ ನಾವು ಜೀವನದಲ್ಲಿ ಏನಾದರೂ ಆಗಲಿ ಸಾಧನೆ ಮಾಡ್ತೀವಿ. ಅದನ್ನೇ ಮತ್ತೆ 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 ರಿಪೀಟ್ ಮಾಡ್ತಾ ಮಾಡ್ತಾ ತಪ್ಪನ್ನು ನಾವು ಮಾಡ್ಕೊತಾ ಹೋದಾಗ ಫ್ಯಾಮಿಲಿಲಾಗಿರಲಿ, ಫ್ರೆಂಡ್ಸಲ್ಲಾಗಿರಲಿ, ಸ್ನೇಹಿತರಲ್ಲಾಗಿರಲಿ ನಾವು ಅವರಿಂದ ದೂರ ಆಗ್ತೀವಿ. ನಮ್ಮತನವನ್ನು ನಾವು ಕಳ್ಕೊತಾ ಹೋಗ್ತೀವಿ. ಕಡೆಗೆ ನಾವು ಒಂಟಿಯಾಗಿ ಉಳಿತೀವಿ. ನಮ್ಮ ಕರ್ಮಗಳನ್ನು ನಾವು ಆ್ಯಡ್ ಮಾಡ್ಕೊತಾ ಹೋಗ್ತೀವಿ. ಇದು ಬೇಕಾ? ಬೇಡ. ಮನುಷ್ಯ ಅಂದಮೇಲೆ ತಪ್ಪು ಮಾಡೋರು ಯಾರು ತಾನೇ ಇರಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ. ಹಾಗಂತ ಅಂದ್ಬಿಟ್ಟು ತಪ್ಪು ಮಾಡೋದೇ ಒಂದು ಜೀವನ ಮಾಡ್ಕೊಬೇಡ್ದು. ಈ ಗಾದೆ ಮಾತು ಎಷ್ಟು ಚೆನ್ನಾಗಿದೆ ಅಲ್ವಾ? ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನೇ ಮನುಜ. ಒಂದು ಎರಡು ತಪ್ಪು ಮಾಡಿ ಅದನ್ನು ತಿದ್ಕೊಂಡು ನಡೆದಾಗ ಜೀವನದಲ್ಲಿ ನಾವು ಖಂಡಿತ ಸಕ್ಸಸ್ ಆಗ್ತೀವಿ. ಅದೇ ರಿಪೀಟ್ ಮಾಡ್ತಾ ಹೋದಾಗ ನಾವು ಜೀವನದಲ್ಲಿ ತಳಪಾಯಕ್ಕೆ ಹೋಗ್ತೀವಿ. Thank you.